ಕ್ರೂರಿಗಳು ತಮ್ಮ ಬೆಟ್ಟಗಳಿಗೆ ಓಡಿಹೋದರು ಮತ್ತು ನಾವಿಕರು ನಿಧಾನವಾಗಿ ಹಡಗುಗಳಿಗೆ ಮರಳಿದರು. ವೆಲೋಸೋ ಒಮ್ಮೆ ಸುರಕ್ಷಿತವಾಗಿ ಹಡಗಿನಲ್ಲಿದ್ದಾಗ, ನೀಗ್ರೋಗಳೊಂದಿಗಿನ ತನ್ನ ಸಾಹಸಗಳ ಬಗ್ಗೆ ಧೈರ್ಯಶಾಲಿ ಕಥೆಯನ್ನು ಹೇಳಿದನು, ಮತ್ತು ಅವರು ಅವನನ್ನು ಮೋಸಗಾರನಾಗಿ ಬಳಸಿಕೊಂಡು ದಡದಲ್ಲಿರುವ ಇತರರನ್ನು ಆಕರ್ಷಿಸಲು ಮತ್ತು ನಂತರ ಅವರನ್ನು ನಾಶಮಾಡಲು ಉದ್ದೇಶಿಸಿದ್ದರು ಎಂದು ಹೇಳಿದನು. ನೀಗ್ರೋಗಳು ಗಿಡಮೂಲಿಕೆಗಳು, ಗುಲಿಗಳು, ತಿಮಿಂಗಿಲಗಳು, ಸೀಲುಗಳು ಮತ್ತು ಗಸೆಲ್ಗಳ ಬೇರುಗಳನ್ನು ಹೇಗೆ ತಿನ್ನುತ್ತಿದ್ದರು ಎಂಬುದನ್ನು ಅವನು ವಿವರಿಸಿದನು, ಮತ್ತು ಪೋರ್ಚುಗಲ್ನಲ್ಲಿ ಮನೆಯಲ್ಲಿರುವಂತಹ ನಾಯಿಗಳನ್ನು ಅವರು ಹೇಗೆ ಹೊಂದಿದ್ದರು ಎಂಬುದನ್ನು ಅವನು ವಿವರಿಸಿದನು. ನಂತರ, ನಾಟಿಗಳ ಹಗೆತನವು ವೆಲೋಸೋನ ತಪ್ಪುತನದಿಂದಾಗಿ ಎಂದು ತಿಳಿದುಬಂದಿದೆ. ಅವನು ನೀಗ್ರೋ ಹಳ್ಳಿಗೆ ಬಂದಾಗ, ಅವರು ತಮ್ಮ ಅಸಭ್ಯ ಗುಡಿಸಲಿನಲ್ಲಿ ಅವನ ಮುಂದೆ ಇಟ್ಟ ದೊಡ್ಡ ಸಮುದ್ರ ಕರುವನ್ನು ಬೇಯಿಸುವ ಮೂಲಕ ಅವನಿಗೆ ಗೌರವ ಸಲ್ಲಿಸಬೇಕೆಂದು ಭಾವಿಸಿದರು. ಅದರ ವಾಸನೆ ಮತ್ತು ನೋಟದಿಂದ ಅವನು ತುಂಬಾ ಅಸಹ್ಯಗೊಂಡನು, ಅವನು ಹಠಾತ್ತನೆ ಎದ್ದು ಕೊಲ್ಲಿಯ ಕಡೆಗೆ ಹೆಜ್ಜೆ ಹಾಕಿದನು. ಸ್ಥಳೀಯರು, ಪರಿಪೂರ್ಣ ಹಾಸ್ಯದಲ್ಲಿ, ಅವನೊಂದಿಗೆ ಹೋದರು, ಆದರೆ ಅವನು ದಾರಿಯಲ್ಲಿ ಭಯಭೀತನಾದನು, ಮತ್ತು ಹಡಗುಗಳನ್ನು ನೋಡಿದ ತಕ್ಷಣ, ಅವನು ತುಂಬಾ ಉದ್ರಿಕ್ತನಾಗಿ ಕೂಗಿದನು. ಅವನು ನೀಗ್ರೋಗಳನ್ನು ಎಚ್ಚರಿಸಿದನು, ಅವರು ಪೊದೆಯೊಳಗೆ ಧುಮುಕಿದರು. ಅವರು ಅವನ ಕೂಗನ್ನು ತಪ್ಪಾಗಿ ಅರ್ಥೈಸಿಕೊಂಡರು ಮತ್ತು ಅವನು ತನ್ನ ಸಹಚರರನ್ನು ತಮ್ಮ ಮೇಲೆ ದಾಳಿ ಮಾಡಲು ಕರೆ ನೀಡುತ್ತಿದ್ದಾನೆಂದು ಭಾವಿಸಿದರು, ಆದ್ದರಿಂದ ಅವನು ದೋಣಿ ಹತ್ತುತ್ತಿದ್ದಂತೆ ಅವನ ಮೇಲೆ ಅವರ ದಾಳಿ. ವಾಸ್ಕೋ ಡ ಗಾಮಾ ಈಗ ಈ ಕ್ರೂರರಿಂದ ಕೇಪ್ ಆಫ್ ಗುಡ್ ಹೋಪ್ ಬಗ್ಗೆ ಏನಾದರೂ ಕಲಿಯಲು ಹತಾಶನಾದನು, ಮತ್ತು ಅವನ ಹಡಗುಗಳಿಗೆ ಸಾಕಷ್ಟು ಮರ ಮತ್ತು ನೀರು ಸರಬರಾಜು ಮಾಡುವವರೆಗೆ ಸೇಂಟ್ ಹೆಲೆನಾ ಕೊಲ್ಲಿಯಲ್ಲಿ ಮೂರು ಅಥವಾ ನಾಲ್ಕು ದಿನಗಳು ಮಾತ್ರ ಉಳಿದನು. ಸೆಪ್ಟೆಂಬರ್ ಮೊದಲನೆಯ ಹೊತ್ತಿಗೆ ಹಡಗುಗಳು ಮತ್ತೊಮ್ಮೆ ಹರಡಿಕೊಂಡವು, ಲಂಗರುಗಳು ತೂಕದಲ್ಲಿದ್ದವು ಮತ್ತು ಮುಂಭಾಗಗಳು ಸಮುದ್ರದ ಕಡೆಗೆ ತಿರುಗಿದವು. ನೈಋತ್ಯ ಗಾಳಿಯು ಅವುಗಳನ್ನು ಚುರುಕಾಗಿ ಸಾಗಿಸಿತು, ಮತ್ತು ಕೇಪ್ ದೂರವಿಲ್ಲ ಎಂದು ವಾಸ್ಕೋ ತನ್ನ ಸೈನಿಕರಿಗೆ ಆತ್ಮವಿಶ್ವಾಸದ ಸ್ವರದಲ್ಲಿ ಹೇಳಿದ ನಂತರ, ಸಣ್ಣ ನೌಕಾಪಡೆಯು ಖಂಡದ ಸುತ್ತಲೂ ಹರ್ಷಚಿತ್ತದಿಂದ ಹೊರಟಿತು. ವಾಸ್ಕೋ ಡ ಗಾಮಾ ಸೇಂಟ್ ಹೆಲೆನಾದ ಕಪ್ಪು ಸ್ಥಳೀಯರಿಂದ ಏನನ್ನೂ ಕಲಿಯದಿದ್ದರೂ, ಅವರು ಕೇಪ್ ಆಫ್ ಗುಡ್ ಹೋಪ್ ಅನ್ನು ನೋಡಲು ಹೆಚ್ಚು ಸಮಯವಿಲ್ಲ ಎಂದು ಅವನಿಗೆ ಖಚಿತವಾಗಿತ್ತು. ಕೇಪ್ ನಿಜಕ್ಕೂ ದೂರದಲ್ಲಿಲ್ಲ, ಆದರೆ ಧೈರ್ಯಶಾಲಿ ಸಣ್ಣ ನೌಕಾಪಡೆಯು ಅದನ್ನು ದ್ವಿಗುಣಗೊಳಿಸುವ ಮೊದಲು ಅನೇಕ ಆತಂಕಕಾರಿ ದಿನಗಳನ್ನು ಕಳೆಯಬೇಕಾಯಿತು ಮತ್ತು ಅನೇಕ ಭಯಾನಕ ಕಷ್ಟಗಳನ್ನು ಎದುರಿಸಬೇಕಾಯಿತು. ಹಡಗುಗಳು ವಿರುದ್ಧ ಗಾಳಿ ಮತ್ತು ಬಿರುಗಾಳಿಯ ಹವಾಮಾನದಿಂದ ಹೊಡೆದಾಗ ಅವರು ಸೇಂಟ್ ಹೆಲೆನಾದ ಶಾಂತ ಬಂದರಿನಿಂದ ಹೊರಬಂದಿದ್ದೇ ಅಪರೂಪ. ಅಲೆಗಳು ಶೀಘ್ರದಲ್ಲೇ ಅದ್ಭುತ ಎತ್ತರಕ್ಕೆ ಏರಿತು ಮತ್ತು ಕಳಪೆ ಸಣ್ಣ ಹಡಗುಗಳನ್ನು ಸಮುದ್ರದ ಘೋರ ವಿನೋದಕ್ಕಾಗಿ ಮಾಡಿದ ದುರ್ಬಲ ಆಟದ ವಸ್ತುಗಳಂತೆ ಎಸೆಯುತ್ತಿದ್ದವು. ಈಗ ಅವುಗಳನ್ನು ಮೋಡಗಳ ನಡುವೆ ಎಸೆಯಲಾಯಿತೆಂದು ತೋರುತ್ತದೆ. ನಂತರ ನಾವಿಕರು ತಮ್ಮ ಮೇಲೆ ಎಲ್ಲಾ ಕಡೆಯಿಂದ ಉತ್ತುಂಗಕ್ಕೇರುತ್ತಿರುವುದನ್ನು ನೋಡಿದ ಉಗ್ರ ನೀರು ತಮ್ಮನ್ನು ಶಾಶ್ವತವಾಗಿ ಆಳದಲ್ಲಿ ಮುಳುಗಿಸಬಹುದೆಂದು ನಡುಗಿದರು. ಗಾಳಿಯು ಉಗ್ರವಾಗಿತ್ತು ಮಾತ್ರವಲ್ಲ, ತಣ್ಣಗಾಗುವ ಶೀತವೂ ಆಗಿತ್ತು. ಪೈಲಟ್ಗಳು ತಮ್ಮ ಆದೇಶಗಳನ್ನು ನಾವಿಕರು ಕೇಳುವಷ್ಟು ಜೋರಾಗಿ ಕೂಗಲು ಸಾಧ್ಯವಾಗಲಿಲ್ಲ, ಆದ್ದರಿಂದ ಬಿರುಗಾಳಿಯ ಅಬ್ಬರವು ಕಿವುಡಾಗಿಸುವಂತಿತ್ತು.
ಹಗಲಿನ ಸ್ವಲ್ಪ ಸಮಯದ ನಂತರ, ದೀರ್ಘ ಮತ್ತು ಭಯಾನಕ ಕತ್ತಲೆ ಅವರ ಮೇಲೆ ಆವರಿಸುತ್ತಿತ್ತು ಮತ್ತು ಅವರು ಯಾವ ದಿಕ್ಕಿನಲ್ಲಿ ಹೋಗುತ್ತಿದ್ದಾರೆಂದು ನೋಡುವುದನ್ನು ತಡೆಯುತ್ತಿತ್ತು. ಮಾಸ್ಟ್ಗಳು ಮತ್ತು ಹೊದಿಕೆಗಳನ್ನು ನಿಲ್ಲಿಸಲಾಯಿತು ಮತ್ತು ಹಡಗುಗಳನ್ನು ಇನ್ನು ಮುಂದೆ ನಿಯಂತ್ರಿಸಲಾಗಲಿಲ್ಲ, ಗಾಳಿ ಮತ್ತು ಅಲೆಗಳು ಅವರನ್ನು ಒತ್ತಾಯಿಸಿದಲ್ಲೆಲ್ಲ ತೇಲಿತು. ವಾಸ್ಕೋ ಡ ಗಾಮಾ ಅವರ ವೀರೋಚಿತ ನಿರ್ಣಯ, ಧೈರ್ಯ ಮತ್ತು ಸ್ಥಿರತೆಯನ್ನು ಸಾಬೀತುಪಡಿಸಲಾಯಿತು. ಚಂಡಮಾರುತವು ಸ್ವಲ್ಪ ಸಮಯದವರೆಗೆ ಶಾಂತವಾದಾಗ, ಅವನ ನಾವಿಕರು, ದಣಿದ ಮತ್ತು ಹತಾಶೆಯಿಂದ, ಅವನ ಸುತ್ತಲೂ ಗುಂಪುಗೂಡಿದರು ಮತ್ತು ಅವನ ಉದ್ದೇಶವನ್ನು ತ್ಯಜಿಸಲು ಮತ್ತು ಹಡಗುಗಳ ಮುಂಗಾಲುಗಳನ್ನು ಮತ್ತೆ ಮನೆಯ ಕಡೆಗೆ ತಿರುಗಿಸಲು ಉತ್ಸಾಹದಿಂದ ಬೇಡಿಕೊಂಡರು. ಇವು ಹಡಗುಗಳು ಕೇಪ್ ಮೂಲಕ ಹಾದುಹೋಗುವುದನ್ನು ಯಾವಾಗಲೂ ನಿಷೇಧಿಸುವ ಶಾಶ್ವತ ಬಿರುಗಾಳಿಗಳು ಎಂದು ಪರಿಗಣಿಸಲು ಅವರು ಅವನನ್ನು ಬೇಡಿಕೊಂಡರು, ಮತ್ತು ಅವರು ಕೂಗಿದರು, ಅವನು ಹಿಂತಿರುಗದಿದ್ದರೆ, ಅವರೆಲ್ಲರೂ ನೀರಿನ ಸಮಾಧಿಗಳನ್ನು ಕಂಡುಕೊಳ್ಳಬೇಕು. ಕೇಪ್ ಅನ್ನು ದ್ವಿಗುಣಗೊಳಿಸಲು ಅವರು ಆಗಾಗ್ಗೆ ನೋಡುತ್ತಿದ್ದ ಆ ಭೂಮಿಗೆ ಅಂತ್ಯವಿಲ್ಲ. ಆದರೆ ಅಂಟಾರ್ಕ್ಟಿಕ್ ಸಮುದ್ರದವರೆಗೆ ವಿಸ್ತರಿಸಿದೆ ಎಂದು ಅವರು ಘೋಷಿಸಿದರು, ಮತ್ತು ಅವರು ತಮ್ಮ ಪ್ರಾಣಕ್ಕಾಗಿ ಎಂಬಂತೆ ಮತ್ತೆ ಮತ್ತೆ ತಮ್ಮ ಹಠಮಾರಿ ನಾಯಕನೊಂದಿಗೆ ಬೇಡಿಕೊಂಡರು. ಆದರೆ ವಾಸ್ಕೋ ಡ ಗಾಮಾ ಅವರನ್ನು ಸ್ಥಳಾಂತರಿಸಬಾರದು. ಮೊದಲಿಗೆ ಅವನು ತನ್ನ ಜನರನ್ನು ಮೃದುವಾಗಿ ಗದರಿಸಿ, ಅವರಿಗೆ, ಒಳ್ಳೆಯ ಸಹೋದ್ಯೋಗಿಗಳೇ, ಕೇಪ್ ತುಂಬಾ ಹತ್ತಿರದಲ್ಲಿದೆ ಎಂದು ನಾನು ನಿಮಗೆ ಭರವಸೆ ನೀಡುತ್ತೇನೆ. ಹತಾಶೆಗೊಳ್ಳಬೇಡಿ. ನಾವು ಟ್ಯಾಕಿಂಗ್ ಮಾಡುತ್ತಲೇ ಇದ್ದರೆ, ನಾವು ಅದನ್ನು ಖಂಡಿತವಾಗಿಯೂ ದ್ವಿಗುಣಗೊಳಿಸುತ್ತೇವೆ. ಅವರ ಅಪಾಯಗಳು ಮತ್ತು ಕಷ್ಟಗಳನ್ನು ಮುಕ್ತವಾಗಿ ಮತ್ತು ಹರ್ಷಚಿತ್ತದಿಂದ ಹಂಚಿಕೊಳ್ಳುವ ಮೂಲಕ ಅವರು ಅವರಿಗೆ ಉತ್ತಮ ಮಾದರಿಯನ್ನು ಇಟ್ಟರು. ತಕ್ಷಣವೇ, ದೋಣಿಗಳ ಶಿಳ್ಳೆಯ ಶಬ್ದಕ್ಕೆ, ವಾಸ್ಕೋ ಡ ಗಾಮಾ ಇತರರೊಂದಿಗೆ ಡೆಕ್ ಮೇಲೆ ಕಾಣಿಸಿಕೊಂಡರು. ಅವನು ಎಂದಿಗೂ ವಿಶ್ರಾಂತಿ ಪಡೆಯಲಿಲ್ಲ, ಆದರೆ ಇಲ್ಲಿ ಮತ್ತು ಅಲ್ಲಿ ಮತ್ತು ಎಲ್ಲೆಡೆ ಇದ್ದನು. ಆಗಾಗ್ಗೆ ಹಗಲು ರಾತ್ರಿ ಚುಕ್ಕಾಣಿ ಹಿಡಿದು, ಪುರುಷರಿಗೆ ಆದೇಶಿಸಿದನು ಮತ್ತು ಏನೂ ಮಾಡದೆ ಬಿಡದಂತೆ ನೋಡಿಕೊಂಡನು. ಅತ್ಯಂತ ವಿನಮ್ರ ನಾವಿಕರಿಗೆ ನಿಗದಿಪಡಿಸಿದ ಅದೇ ಒರಟಾದ ದರವನ್ನು ಅವನು ತಿನ್ನುತ್ತಿದ್ದನು, ಮತ್ತು, ಪೈಲಟ್ ದಣಿದ ನಂತರ, ವಾಸ್ಕೋ ಸ್ವತಃ ತನ್ನ ಸ್ಥಾನವನ್ನು ಪಡೆದುಕೊಂಡನು. ಆದರೆ ಕೊನೆಗೆ ಅವನು ತಾಳ್ಮೆ ಕಳೆದುಕೊಂಡನು ಮತ್ತು ಆ ಪುರುಷರ ದೌರ್ಜನ್ಯದಿಂದ ತುಂಬಾ ಕೋಪಗೊಂಡನು. ಅವರೆಲ್ಲರನ್ನೂ ಡೆಕ್ ಮೇಲೆ ಕೂರಿಸಿದ ಗ್ಯಾತ್, ಕೇಪ್ ದ್ವಿಗುಣಗೊಳ್ಳುವವರೆಗೆ ಅಥವಾ ಹಡಗುಗಳು ಮುಳುಗುವವರೆಗೆ ಸಮುದ್ರಕ್ಕೇ ನಿಂತುಕೊಳ್ಳುವುದಾಗಿ ಕಟ್ಟುನಿಟ್ಟಾಗಿ ಹೇಳಿದನು.